Hello guys, welcome back to my YouTube channel. ಹೇಗಿದ್ರಿ ಎಲ್ಲರೂ? ನಾನು ಕೂಡ ಆರಾಮವಾಗಿದ್ದೀನಿ, ನೀವೆಲ್ಲರೂ ಆರಾಮವಾಗಿದ್ರಿ ಅಂತ ನಾನು ನೆನೆಸ್ತೀನಿ. ಇವತ್ತಿನ ಈ ಒಂದು ಎಪಿಸೋಡ್ ಏನಿದೆ ಅದು ತುಂಬಾ ಭರ್ಜರಿಯಾಗಿ ಬಿಡುಗಡೆಯಾಗಿ ಯಶಸ್ವಿಯನ್ನು ಕಾಣ್ತದೆ ಅಂತ ಹೇಳ್ಬೋದು. ಯಾಕಂದರೆ ಎಲ್ಲ ಕಡೆಯಲ್ಲಿ ನಾವು ನೋಡುವಾಗೆ ಒಂಟಿಗಳು ತುಂಬಾ ಒಂದು ಅಹಂಕಾರದಿಂದ ಮೆರೀತದೆ, ಜಂಟಿಗಳು ಏನಿದ್ದಾರೆ ತುಂಬಾ ಒಂದು ಸಫರ್ ಆಗ್ತಾರೆ ಅಂತ ಹೇಳ್ಬೋದು. ಬಟ್ ಈ ಒಂದು ಎಪಿಸೋಡಲ್ಲಿ, ಈ ಒಂದು ಗೇಮಲ್ಲಿ ಧನುಷ್ ಅವರು ಸೋತಿದ್ದಾರೆ ಅಂತ ಹೇಳ್ಬೋದು. ಎಲ್ಲ ಕಡೆಯಲ್ಲಿ ನಾನು ಮೇಲು ನಾನು ಮೇಲು ಅಂತ ಹೇಳಿ ಈ ಒಂದು ಎಪಿಸೋಡ್ ಏನೋ ಅವರದ್ದೊಂದು ಗೇಮ್ ಪ್ಲ್ಯಾನ್ ಇದೆ, ಅದು ತುಂಬಾ ವರ್ಕೌಟ್ ಆಗಲಿಲ್ಲ ಅಂತ ಹೇಳ್ಬಹುದು. ಯಾಕಂದರೆ ಬಿಗ್ ಬಾಸ್ ಅವರು ಕೂಡ ಅನೌನ್ಸ್ ಮಾಡ್ತಾರೆ, ನೀವೇನು ಮಾಡ್ತಿದ್ದೀರಿ ಅದು ರಾಂಗ್ ಅಂತ. ಆ್ಯಂಡ್ ಎಕ್ಕಲಿ ಸುಧೀರ್ ಅಂತ ಒಬ್ಬಿದ್ದಾರೆ. ಎಕ್ಕಲಿ ಸುಧೀರ್ ಅವರು ಹೇಳ್ತಾರೆ, ಲೈಕ್ ನೀವು ಮಾಡುದು ಎಲ್ಲದಕ್ಕೆ ನಾನು ಮೇಲು ನಾನು ಮೇಲು ಅಲ್ಲ, ನಾವು ಸಹ ಹೇಳಿದ್ದು ನೀವು ಕೇಳಬೇಕು ಅಂತ. ಅವರ ಮಿಡಲಲ್ಲಿ ಸ್ವಲ್ಪ ಫೈಟ್ ಆಗ್ತದೆ. ಆ್ಯಂಡ್ ಪ್ರಭಾ ಚಂದ್ರಪ್ರಭಾ ಅವರು ಕೂಡ ಸ್ವಲ್ಪ ಫೈಟ್ ಮಾಡ್ತಾರೆ ಅಂತ ಹೇಳಬಹುದು. ಅವರು ಯಾಕೆ ಫೈಟ್ ಮಾಡ್ತಾರೆ ಅಂತ ಹೇಳಿದರೆ, ಅವರಿಗೆ ಒಂದು ಆಪ್ಷನ್ ಇದೆ, ಲೈಕ್ ಒಂಟಿ ಜಂಟಿಯಲ್ಲಿ ಒಂಟಿಗಳು ವಿನ್ ಆಗಬೇಕು, ಯಾಕಂದ್ರೆ ನೀವು ಫಿನಾಲೆಗೆ ಗೇಮ್ ಆಡಲಿಕ್ಕೆ ನಿಮಗೆ ಚಾನ್ಸ್ ಸಿಗ್ತದೆ. That's why Chandraprabha ಅವರು ಅವರಿಗೆ ಮಾತಾಡ್ತಾರೆ ಅಂತ ಹೇಳ್ಬೋದು. ಆ್ಯಂಡ್ ಒನ್ ಮೋರ್ ಥಿಂಗ್ ಅಂತ ಹೇಳಿದರೆ, ನಿನ್ನೆ ಅಶ್ವಿನಿ ಗೌಡ ಮತ್ತು ಗಿಲ್ಲಿ ಅವರ ಒಂದು ಎಪಿಸೋಡ್ ನೋಡಂತೂ ನನಗೆ ನಕ್ಕೇ ಬಿಟ್ಟೆ ಅಂತ ಹೇಳ್ಬೋದು. ಯಾಕಂದರೆ ಉರ್ಸೋದು ಅಂದರೆ ಹೀಗೇನೆ ಅಂತ ಹೇಳಿಕೊಟ್ಟವರು ಗಿಲ್ಲಿ ಅವರು. ಯಾಕಂದರೆ ನಿನ್ನೆ ಎಪಿಸೋಡ್ ಹೇಗಿತ್ತಂತ ಹೇಳಿದರೆ, ಗಿಲ್ಲಿ ಅವರು ಅವರಿಗೆ ತುಂಬಾ ಅಲ್ಲಿ ತುಂಬಾ ಪ್ರಾಬ್ಲಮ್ ಆಗ್ತುಂಟು. ಅವರು ಅಶ್ವಿನಿ ಗೌಡ ಅವರು ಟಾರ್ಗೆಟ್ ಮಾಡಿದ್ರು ಕೂಡ ಗಿಲ್ಲಿ ಅವರು ಉರ್ಸೋದು ಅಂತ ಹೇಳಿರೋ ಒಂದೊಂದು ಮ್ಯೂಸಿಕ್ಕಿಗೆ ರಾಜ್ಕುಮಾರ್, ಡಾಕ್ಟರ್ ರಾಜ್ಕುಮಾರ್ ಇವರು ಕೂಡ ಮ್ಯೂಸಿಕ್ ಎಲ್ಲ ಹಾಕಿ ಮಾತಾಡಿದ್ದಾರೆ ಅಂತ ಹೇಳ್ಬೋದು. ನನ್ನ ನೀನು ಗೆಲ್ಲಲಾರೆ ಅದೆಲ್ಲ ಸಾಂಗ್ ಇಟ್ಕೊಂಡು. ಆ್ಯಂಡ್ ತುಂಬಾ ಒಂದು ಕಾಮಿಡಿಯಾಗಿ ಫನ್ನಿ ಆಗಿತ್ತು ಅಂತ ಹೇಳ್ಬೋದು. ನಾನಂತೂ ತುಂಬಾ ಎಕ್ಸೈಟೆಡ್ ಆಗಿದ್ದೆ ನೋಡೋಕ್ಕೆ. ಆ್ಯಂಡ್ ಅಶ್ವಿನಿ ಗೌಡ ಅವರು ಯಾವಾಗಲೂ ಥಿಂಕ್ ಮಾಡ್ತಿರ್ತಾರೆ, ನಾನು ರಾಣಿನ ಹೇಳಿದಾಗೆ ಕೇಳಬೇಕು ಜನ ಅಂತ. ಬಟ್ ಯಾರು ಕೂಡ ಅಲ್ಲಿ ಕೇರ್ ಮಾಡೋದಿಲ್ಲ. ಅವರೇನು ಟಾಸ್ಕ್ ಇದೆ ಅದನ್ನು ಅವರು ಮಾಡ್ಕೊಂಡು ಹೋಗ್ತದೆ ಅಂತ ಹೇಳ್ಬೋದು. ಆ್ಯಂಡ್ ಗಿಲ್ಲಿ ಆ್ಯಂಡ್ ಕಾವ್ಯ ಅವರ ಫ್ಯಾನ್ಸ್ ಈಗ ಜಾಸ್ತಿ ಆಗಿದ್ದಾರೆ, ಯಾಕಂದರೆ credit goes to Ashwini Gowda ಅಂತ ಹೇಳ್ಬೋದು. Will see ಹೇಗಿರ್ತದೆ ಅಂತ. ಆ್ಯಂಡ್ ಇನ್ನೊಂದು ವಿಷಯ ಏನಂದರೆ, ರಕ್ಷಿತಾ ಇವರು ನಾಳೆ ಎಪಿಸೋಡಲ್ಲಿ ಎಂಟ್ರಿ ಕೊಡುವಂತಹ ಚಾನ್ಸಸ್ ತುಂಬಾ ಇದೆ ಅಂತ ಎಲ್ಲ ಕಡೆಯಲ್ಲಿ ಕೂಡ ಸೋಷಿಯಲ್ ಮೀಡಿಯಾಗಳಲ್ಲಿ ಕೇಳಿ ಬರ್ತದೆ. ಸೊ ನಾನಂತೂ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ ನೋಡೋಕ್ಕೆ. ಆ್ಯಂಡ್ ನೀವೆಲ್ಲರೂ ತುಂಬಾ ಎಕ್ಸೈಟೆಡ್ ಇದ್ದೀರ ಅಂತ ನಾನು ತಿಳ್ಕೊಳ್ತೀನಿ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್ಕುವ. Until take care, bye. Subscribe ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹೇಳಿ. Love you all.